ಪಾಕಿಸ್ತಾನ ಆಗಿರ್ತಕ್ಕಂಥದ್ದಕ್ಕೆ ಜಿನ್ನಾ ಅವರು ತಗೊಂಡಿರ್ತಕ್ಕಂಥ ಒಂದು ನಿರ್ಣಯಕ್ಕೆ ಬಹಳಷ್ಟು ಜನ ಮುಸಲ್ಮಾನರು ಅಲ್ಲಿ ಹೋದ್ರು. ಅದು ಅವ್ರಿಗೆ ಬಿಟ್ಟಿರ್ತಕ್ಕಂಥ ವಿಚಾರ. ಆದ್ರೆ ಈ ದೇಶದಲ್ಲಿ ಇರ್ತಕ್ಕಂಥ ಮುಸಲ್ಮಾನರು ಆ ದೇಶಕ್ಕೆ ಹೋಗ್ಲಾರಂಗೆ ಈ ದೇಶದಲ್ಲಿ ಉಳಿದಿರ್ತಕ್ಕಂಥ ಮುಸಲ್ಮಾನರು they took this country as a choice, not by option ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ ನಿಮಗೆ. ಪ್ರತಿಯೊಬ್ಬರು ಈ ದೇಶದಲ್ಲಿ ಮುಸಲ್ಮಾನರು ವಿಶೇಷವಾಗಿ ಈ ದೇಶ ನಮ್ಮದು, ನಾವು ಇದೇ ದೇಶದಲ್ಲಿ ಉಳಿತೀವಿ ಅಂತ ಹೇಳಿರ್ತಕ್ಕಂಥ ತೀರ್ಮಾನ ತಗೊಂಡಿರ್ತಕ್ಕಂಥದ್ದು ಆಗಿನ ಕಾಲದ ಮುಸಲ್ಮಾನರು ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಈಗ ಅದರ ಬಗ್ಗೆ ಏನೇನೋ ಮಾತನಾಡ್ತಾರೆ. ಈ ಉದಾಹರಣೆಗೆ ಹೋಗೋಣ. Hypothetically let us say because of Nehru ಸಾಹೇಬ್ರೆ ಇದು ಪಾಕಿಸ್ತಾನ ಭಾರತ ಆಯ್ತಂತಂದ್ರೆ ನಿಮಗೆ ತೊಂದರೆ ಏನಾಯ್ತು? ಮತ್ತೆ ನೀವು ನೆಹರು ಸಾಹೇಬ್ರನ್ನ ಯಾಕೆ ಬೈಬೇಕು? ಬೈಬಾರ್ದಲ್ಲ ನೀವು. ಇವತ್ತು ಇಪ್ಪತ್ತೈದು ಕೋಟಿ ಇಪ್ಪತ್ತಾರು ಕೋಟಿ ಜನಸಂಖ್ಯೆ ಇರ್ತಕ್ಕಂಥ ಮುಸಲ್ಮಾನರು ಪಾಕಿಸ್ತಾನದಲ್ಲಿದ್ದಾರೆ. ಮತ್ತೆ ಪಾಕಿಸ್ತಾನ ಡಿವೈಡ್ ಆಗಿಲ್ಲದ್ರೆ ಅವರು ಇಲ್ಲೇ ಇರ್ತಾ ಇದ್ರು. ಯಾರು ಯಾರು ಇರ್ತಿದ್ರು ಇಲ್ಲಿ ಇಪ್ಪತ್ತಾರು ಕೋಟಿ ಜನ? ಮತ್ತೆ ಇವ್ರ ಭಾಷಣ ಹೆಂಗಿರ್ತಿತ್ತು ಅವಾಗ? ಇವರೇ ಎಲ್ಲ ಉರ್ದು ಮಾತಾಡ್ತಿದ್ರು. ಇವರು ಸಲಾವುಲಿಲ್ಲ ಅಲಾವುಲಿಲ್ಲ ಅಂತ ಇವರೇ ಮಾತನಾಡೋರು ಭಾಷಣ. ಯಾಕೆ ಹೇಳ್ತಾ ಇದೀವಿ ಅಂತಂದ್ರೆ ಇವರು ರಾಜಕೀಯಕ್ಕಾಗಿ ಈ ಹಿಂದುತ್ವನ ಹಿಂದೂವಾದಿನ ಬಹಳ ಚಂದ.
ದೇಶದ ಆಗು ಹೋಗುಗಳ ಬಗ್ಗೆ ಈ ಹತ್ತು ವರ್ಷದಲ್ಲಿ ಏನಾಗಿದೆ ಅದ್ರ ಬಗ್ಗೆ ಚರ್ಚೆ ಮಾಡೋಣ. ಔರಂಗಜೇಬು, ಪಾಕಿಸ್ತಾನ, ಅಫ್ಘಾನಿಸ್ತಾನ, ಯಾಕೆ ಹೇಳ್ರಿ, ನೂರ ಎಪ್ಪತ್ತೈದು ಕಿಲೋಮೀಟರ್ ಚೈನಾ ಒಳಗೆ ಬಂದಿದೆ ದೇಶದ ಒಳಗಡೆ, ಇದ್ರ ಬಗ್ಗೆ ಚರ್ಚೆ ಮಾಡೋಣ. ಸಿಕ್ಸ್ತ್ ಜನರೇಷನ್ ಫೈಟರ್ ಜೆಟ್ಟು ಯಾವಾಗ ಪ್ರಾರಂಭ ಆಗ್ಬೇಕಾಗಿತ್ತು, ಇದ್ರ ಬಗ್ಗೆ ಚರ್ಚೆ ಮಾಡೋಣ. ಈ ದೇಶದ ಜಿ ಡಿ ಪಿ ಬಗ್ಗೆ ಚರ್ಚೆ ಮಾಡೋಣ. ಎಷ್ಟು ಈ ದೇಶದ ರೈತರ ಆತ್ಮಹತ್ಯೆ ಆಗಿದೆ ಅದ್ರ ಬಗ್ಗೆ ಚರ್ಚೆ ಮಾಡೋಣ. ಎಷ್ಟು I ಎಮ್ಗಳಾದವು, ಎಷ್ಟು I T I I ಟಿಗಳಾದವು, ಇದ್ರ ಬಗ್ಗೆ ಚರ್ಚೆ ಮಾಡೋಣ. ಈಗ ಐ ಎಮ್ನಲ್ಲಿ I I ಟಿನಲ್ಲಿ ಓದ್ತಕ್ಕಂಥ ಹುಡುಗರಿಗೆ ಎಷ್ಟು ಕೆಲಸ ಸಿಗ್ತದೆ ಇದ್ರ ಬಗ್ಗೆ ಚರ್ಚೆ ಮಾಡೋಣ. ನೋಡ್ರಿ, ಚರ್ಚೆ ಮಾಡಕ್ ನೂರಾರು ವಿಷಯಗಳಿದಾವೆ, ಇಂಥ ಬಗ್ಗೆ ಏನ್ ಚರ್ಚೆ ಮಾಡೋಣ ಹೇಳ್ರಿ? ಏನ್ ನಾವೇನ್ ಬಿಜೆಪಿ ಏನ್ ಪ್ರಶ್ನೆ ಕೇಳ್ಬೇಕು ಹೇಳ್ರಿ? ಈಗ ಎಲ್ಲೆಲ್ಲಿ ಬಿಜೆಪಿ ರಾಜ್ಯಗಳ ಆಡಳಿತ ನಡೀತಾ ಇದೆ ಅಲ್ಲಿ ತತ್ತಿನೇ ಕೊಡ್ತಾ ಇಲ್ಲ, ಇದ್ರ ಬಗ್ಗೆ ಅವ್ರಿಗೆ ಚರ್ಚೆ ಮಾಡೋಣ. ಯಾಕೆ ಕೊಡ್ತಾ ಇಲ್ಲ ತತ್ತಿ, ಯಾಕೆ ಕೊಡ್ಬಾರ್ದು ತತ್ತಿ? ಆಮೇಲೆ ದಿನ ಬೆಳಿಗ್ಗೆ ಎದ್ರೆ ಇವರು ಕಾಂಗ್ರೆಸ್ ಹಿಂಗೆ ಕಾಂಗ್ರೆಸ್ ಹಂಗೆ ಅಂತ ಹೇಳ್ತಾನೆ ಇದ್ದಾರೆ. ಇವತ್ತು ಈ ದೇಶದಲ್ಲಿ ಏಳು ಲಕ್ಷದ ಐವತ್ತು ಸಾವಿರದ ಆರ್ನೂರ ಮೂವತ್ತಾರಕ್ಕಿಂತ ಹೆಚ್ಚು ಗುಡಿಗಳಿದಾವೆ. ಇದು ಯಾರು ಮಾಡಿರೋದು? ಏಳು ಲಕ್ಷದ ಐವತ್ತಾರು ಸಾವಿರದ ಚಿಲ್ಲರಕ್ಕೂ ಹೆಚ್ಚು ಗುಡಿಗಳಿದಾವೆ. ಯಾರು ಮಾಡಿರೋದು ಈ ಗುಡಿಗಳು? ಇವ್ರು ಏನೋ ಮಾಡಿದಾರಾ ಬಿಜೆಪಿಯವರು? ಐವತ್ತೆರಡು ಶಕ್ತಿಪೀಠಗಳಾಗಿದಾವೆ ಈ ದೇಶದಲ್ಲಿ, ಯಾರು ಇವರೇ ಮಾಡಿರೋದಾ? ಏನ್ ಕೊಡುಗೆ ಏನಿದೆ? ಒಂದ್ ಒಂದೇ ಒಂದು ರಾಮ ಮಂದಿರ ಕಟ್ಟಿದ್ದಾರೆ. ದಿನ ಬೆಳಿಗ್ಗೆ ಎದ್ರೆ ಹಿಂದುತ್ವ ಬಗ್ಗೆ ಹಿಂದೂ ಬಗ್ಗೆ ಮಾತನಾಡ್ತಾರೆ. ಬೇರೆ ಏನೇನೋ ಕೊಡುಗೆ ಇದೆ ಅವ್ರದ್ದು? ಆ ಆ ದುಡ್ಡು ಕೂಡ ಎರಡು ಸಾವಿರ ಕೋಟಿ, ಆ ಆ ಭೂಮಿ ಕೂಡ ಮಾರ್ಕೊಂಡ್ಬಿಟ್ಟಿದ್ದಾರೆ. ಎರಡು ಕೋಟಿ ಇರ್ತಕ್ಕಂಥ ಭೂಮಿ ಹದಿನೆಂಟು ಕೋಟಿ ಮಾರಿದ್ದಾರೆ. ಇದ್ರ ಬಗ್ಗೆ ಚರ್ಚೆ ಮಾಡ್ತಾರಾ? ನೋಡ್ರಿ, ಯಾವನ ಪ್ರಗತಿಪರ ಮಾತಾಡಂಗಿದ್ರೆ ಹೇಳ್ರಿ, ಸುಮ್ಮನೆ ಕಾಂಟ್ರವರ್ಸಿ ಮಾತನಾಡೋದು. ಈ ವಕ್ಫ್ ಬಿಲ್ ತರ್ತಕ್ಕಂಥ ಉದ್ದೇಶ ಏನಿದೆ? ಅಲ್ಲಿ ಯಾರು ಚೈನಾ ಬಗ್ಗೆ ಕೇಳಬಾರ್ದು, ಇಂಥ ವಿಷಯಗಳ ಬಗ್ಗೆ ಏನು ಚರ್ಚೆ ಆಗ್ಬಾರ್ದು.
ಇವತ್ತು ಬೇರೆ ದೇಶಗಳು ಎ ಐದಲ್ಲಿ ಎಲ್ಲಿ ಮುಂದೆ ಹೋಗಿದ್ದಾವೆ ಅಂತ ಯಾರಿಗೂ ಗೊತ್ತಿಲ್ಲ. ಇವ್ರು ಹೋಗಿ ನಮ್ಮವ್ರು ಭಾಷಣ ಮಾಡಿ ಬರ್ತಾರೆ ಎ ಐ ಬಗ್ಗೆ. ಇವತ್ತು ಎ ಐ ಯಾವ ಸ್ಥಾನದಲ್ಲಿದೆ ಈ ದೇಶದ? ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಗ್ಗೆ ನಮ್ಮ ಕೊಡುಗೆ ಏನಿದೆ ಈ ದೇಶಕ್ಕೆ? ಇಂಥದ್ರ ಬಗ್ಗೆ ದಯವಿಟ್ಟು ಚರ್ಚೆ ಮಾಡ್ರಿ, ಮುಂದಿನ ಯುವ ಪೀಳಿಗೆ ಬಗ್ಗೆ ನೋಡ್ಕೊಳ್ಳಿ ಅಂತೇಳಿ ತಮ್ಮ ಮುಖಾಂತರ ಅವ್ರು ಮನವಿ ಮಾಡ್ಕೊಳ್ತೀನಿ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗ್ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.